ನಮಸ್ಕಾರ ಸ್ನೇಹಿತರೆ, Nammuru Namma Jana ಚಾನಲ್ಗೆ ಸ್ವಾಗತ. ಸಾಧಿಸುವ ಛಲ ಇದ್ದವನಿಗೆ ಬಡತನವಾಗಲಿ, ಕಷ್ಟ ಕಾರ್ಪಣ್ಯಗಳಾಗಲಿ, ದೈಹಿಕ ನ್ಯೂನ್ಯತೆಗಳಾಗಲಿ ಯಾವವೂ ಅಡ್ಡಿಯಾಗುವುದಿಲ್ಲ ಎನ್ನುವುದಕ್ಕೆ ಕಮತಗಿ ಪಟ್ಟಣದ ಶಿಕ್ಷಕ ರಾಮು ಕುಣಬೆಂಚಿ ಅವರೇ ಸಾಕ್ಷಿ. ಪೋಲಿಯೋದಿಂದ ಕಾಲುಗಳ ಸ್ವಾಧೀನ ಕಳೆದುಕೊಂಡಿದ್ದರೂ ಛಲ ಬಿಡದೆ ಶಿಕ್ಷಕರ ತರಬೇತಿ ಮುಗಿಸಿ ಖಾಸಗಿ ಶಾಲೆಯೊಂದರಲ್ಲಿ ಶಿಕ್ಷಕರಾಗಿದ್ದುಕೊಂಡು ಕಮತಗಿಯಂತಹ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ನವೋದಯ, ಮುರಾರ್ಜಿ, RMSAಯಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿಯನ್ನು ನೀಡುತ್ತಿದ್ದಾರೆ.
ನನ್ನ ಹೆಸರು ರಾಮು ನಾಗಪ್ಪ ಕುಣಬೆಂಚಿ ಅಂತೇಳಿ, ಸಾಕಿನ್ ಕಮತಗಿ. ನನ್ನ ವಯಸ್ಸು 42 ವಯಸ್ಸು. ನಾನು ಹುಟ್ಟುತ್ತಾ 3 ವರ್ಷದವನಿದ್ದಾಗ ನನಗೆ ಪೋಲಿಯೋ ಆಗಿ ನನ್ನ ಕಾಲು ವಿಕಲತೆ ಅಂತ ಉಂಟು. ತದನಂತರ ನಾನು ಚಿಕ್ಕಂದಿನಿಂದ ಪ್ರಾಥಮಿಕ ಹಂತವನ್ನು ಇಲ್ಲೇ ನಮ್ಮ ಊರಿನಲ್ಲೇ 1ರಿಂದ 7ನೇ ತರಗತಿ ಪ್ರಾಥಮಿಕ ಹಂತದ ಶಾಲೆಯನ್ನು ಮುಗಿಸಿ ಮತ್ತು ಪ್ರೌಢ ಹಂತದ ಶಾಲೆಯನ್ನು ಕೂಡ ಇಲ್ಲೇ ನಮ್ಮ ಕಮತಿಗೆಯಲ್ಲೇ ಶಿವಶರಣಿ ಕಲ್ಯಾಣಮ್ಮ ಹೈಸ್ಕೂಲ್ದಲ್ಲಿ ನಾನು ಒಂದು ಪ್ರೌಢಶಾಲೆಯನ್ನು ಮುಗಿಸಿ, ತದನಂತರ ಡಿಗ್ರಿಯನ್ನು ಹುಚ್ಚೇಶ್ವರ ಪ್ರೌಢಶಾಲೆಯಲ್ಲಿ ಮುಗಿಸಿದೆ. ತದನಂತರ 21 ವಯಸ್ಸಿನಲ್ಲೇ ನಾ ಕಮತಗಿ ಗ್ರಾಮ ಪಂಚಾಯತಿ ವಾರ್ಡ್ ನಂಬರ್ 5ರಲ್ಲಿ 2006ರಲ್ಲಿ ನಮ್ಮ ವಾರ್ಡಿನ ಎಲ್ಲ ಒಂದು ಗುರು ಹಿರಿಯರ ಒಂದು ಆಶೀರ್ವಾದದಿಂದ ಗ್ರಾಮ ಪಂಚಾಯತಿ ಮೆಂಬರನ್ನಾಗಿ ಕೂಡ ಅವಾಗಿನ ದಿನ ನನ್ನ ಆರಿಸ್ತಂದರು. ತದನಂತರ ನನಗೆ ಒಂದು ಶಿಕ್ಷಕ ವೃತ್ತಿಯೊಳಗೆ ಹೋಗ್ಬೇಕನ್ನೋ ಒಂದು ಆಸೆ ಇತ್ತು. ಕೆಲವು ಒಂದು 2-3 ಸಲ ನನಗೆ ಇಲ್ಲ, ದೈಹಿಕ ವಿಕಲಚೇತನರಿಗೆ ಈ ಒಂದು ಶಿಕ್ಷಕ ವೃತ್ತಿಯೊಳಗೆ ಎದ್ದು ನೀನು ಟೀಚಿಂಗ್ ಮಾಡೋಕ್ಕಾಗೋದಿಲ್ಲ ಅಂತೇಳಿ ನನಗೆ ಅವಾಗ ಒಂದು ಸಲ 2-3 ಸಲ ಡಿಸ್ಮಿಸ್ ಮಾಡಿದರು. ತದನಂತರ ಮತ್ತು ಸರ್ಕಾರದ ಆದೇಶದ ಪ್ರಕಾರ ನನಗೆ ಅದು ಅವಕಾಶ ಸಿಕ್ತು. 2009ರೊಳಗೆ ನಾನು D.Ed ಮುಗಿಸ್ಕೊಂಡು, 2009ರೊಳಗೆ D.Ed ಮುಗಿಸ್ಕೊಂಡ ತಕ್ಷಣ ಕಮತಿಗೆಯ ಪಟ್ಟಣದೊಳಗಿರ್ತಕ್ಕಂಥ ವಿಶ್ವಚೇತನ ಹಿರಿಯ ಪ್ರಾಥಮಿಕ ಶಾಲೆ ಅಂತಕ್ಕಂಥ ಶಾಲೆಯಲ್ಲಿ ಶಿಕ್ಷಕನಾಗಿ ಸೇವೆ ಸಲ್ಲಿಸಲು ಆ ಒಂದು ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಮಹಾಂತೇಶ್ ಅಂಗಡಿ ಸರ್ ಇರ್ಬೋದು ಮತ್ತು ನಾರಾಯಣ್ ದೇಶಪಾಂಡೆ ಸರ್ ಅವರು ಅವಕಾಶ ಮಾಡಿಕೊಟ್ರು. ತದನಂತರ ಖಾಸಗಿ ಶಾಲೆಯಲ್ಲಿ ಒಬ್ಬ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಸಲ್ಲಿಸ್ತಾ ಕಮತಿಗೆ ಪಟ್ಟಣದೊಳಗಿರ್ತಕ್ಕಂಥ ಒಂದಿಷ್ಟು ಬಡ ವಿದ್ಯಾರ್ಥಿಗಳಿಗೆ ಏನಾದರೂ ನಮ್ಮ ಕೈಲಾದಷ್ಟು ಶಿಕ್ಷಣದ ಒಂದು ವಿದ್ಯಾದಾನ ಮಾಡಬೇಕು ಅನ್ನೋ ಒಂದು ಆಸೆ ಇಟ್ಟುಕೊಂಡು ಒಂದಿಷ್ಟು ಸಾಕಷ್ಟು ಸಲ ಸರ್ಕಾರದ ಒಂದು ಉದ್ಯೋಗಕ್ಕೆ ಪ್ರಯತ್ನ ಮಾಡಿದರೆ ಸರ್ಕಾರ ನೌಕರಿ ನನಗೆ ಶಿಕ್ಷಕ ವೃತ್ತಿಯ ಸಿಗಲಿಲ್ಲ. ಅದು ಸಿಗಲಿಲ್ಲ ಅಂತೇಳಿ ಎದೆಗುಂದದೆ ನಾನೇನು ಮಾಡಿದೆ, ತದನಂತರ 2012ರೊಳಗೆ ವಿದ್ಯಾಪೀಠ ಕೋಚಿಂಗ್ ಕ್ಲಾಸಸ್ ಅಂತಕ್ಕಂಥ ಒಂದು ವಿದ್ಯಾಪೀಠ ಕೋಚಿಂಗ್ ಕ್ಲಾಸಸ್ ತರಬೇತಿ ಸಂಸ್ಥೆಯನ್ನು ಪ್ರಾರಂಭ ಮಾಡಿ, ತದನಂತರ ನಾವು ಸರ್ಕಾರದ ಒಂದು DDPI ಅವರ ಒಂದು ಪರ್ಮಿಷನ್ ತಗೊಂಡು ವಿದ್ಯಾಪೀಠ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಮಾಡಿಕೊಂಡು ಅದರ ಅಡಿಯೊಳಗೆ ಈ ವಿದ್ಯಾಪೀಠ ಒಂದು ತರಬೇತಿ ಸಂಸ್ಥೆಯನ್ನು ಮಾಡಿ ಮೊರಾರ್ಜಿ, ನವೋದಯ, RMSA ಮತ್ತು ಸೈನಿಕ, ಆಳ್ವಾಸ್ ಮೂಡುಬಿದ್ರಿ ಇಂಥ ವಿವಿಧ ವಸತಿ ಶಾಲೆಗಳಿಗೆ ವಿದ್ಯಾರ್ಥಿಗಳನ್ನು, ಅಂದರೆ ಬಡದ ನಮ್ಮ ಕಮತಿಗೆ ಒಂದು ನೇಕಾರ ಊರು, ರೈತರ ಊರು ಆಗಿರ್ತಕ್ಕಂಥ ಈ ಒಂದು ಕಮತಿಗೆ ಪಟ್ಟಣದ ಸುತ್ತಮುತ್ತ ಹಳ್ಳಿಗಳ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ಪ್ರಾರಂಭ ಮಾಡಿದ್ದೀನಿ. ಊರಿನ ಸಾಕಷ್ಟು ಜನರು, ಗುರು ಹಿರಿಯರ ಒಂದು ಪ್ರೋತ್ಸಾಹ, ಸಹಕಾರ, ಮಾರ್ಗದರ್ಶನ ಕೊಟ್ಟು ಇದನ್ನು ಭಾಳಷ್ಟು ಸುಮಾರು ನೂರಾರು ವಿದ್ಯಾರ್ಥಿಗಳು ನನ್ನ ಕೈಯಲ್ಲಿ ಕಲಿತು ಹೋಗಿ ಈಗ ವಿವಿಧ ವಸತಿ ಶಾಲೆಗಳಲ್ಲಿ ಮೊರಾರ್ಜಿ ಇರ್ಬೋದು, ನವೋದಯ ಇರ್ಬೋದು, RMSA ಇರ್ಬೋದು, ಆಳ್ವಾಸ್ ಮೂಡುಬಿದ್ರಿ ಇರ್ಬೋದು, ಇಂಥ ಎಲ್ಲ ಶಾಲೆಗಳಲ್ಲಿ ನನ್ನ ಮಕ್ಕಳು ನೂರಾರು ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಕಲ್ತು ಹೋದಂಥ ವಿದ್ಯಾರ್ಥಿಗಳಿಗೆ ಆಲ್ರೆಡಿ MBBS ಆಗಿ ಓದ್ತಾ ಇದ್ದಾರೆ ಮತ್ತು ಆರ್ಮಿಯಲ್ಲಿ ಸೆಲೆಕ್ಟ್ ಆಗಿ ಸೈನಿಕರಾಗಿದ್ದಾರೆ. ಇದೆಲ್ಲ ನನಗೊಂದು ಹೆಮ್ಮೆ ಅಂತ ಅನಿಸ್ತೈತಿ. ನಾ ದೈಹಿಕ ವಿಕಲತೆ ದೈಹಿಕ ಮಾತಾ ಐತಿ, ಆದರೆ ನನ್ನ ಮಾನಸಿಕವಾಗಿ ಸದೃಢನಾಗಿ ಈ ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತೇಳಿ ತಮ್ಗೆ ಹೇಳೋ ಇಷ್ಟ.
ಕಮತಿಗೆ ಎಷ್ಟು ಮಂದಿ ನಿಮ್ಮ ಕೋಚಿಂಗ್ ಕ್ಲಾಸಿಗೆ ಬೇರೆ ಬೇರೆ ಊರಿಂದ ಬರ್ತಾರೆ ಸರ್?
ಬೇರೆ ಬೇರೆ ಊರಿಂದ ಸುಮಾರು ಒಂದು 20-30 ಮಕ್ಕಳು ಬೇರೆ ಹಳ್ಳಿಯಿಂದ ಬರ್ತಿದ್ದಾವೆ.
ಹ್ಞೂ ಹ್ಞೂ.
ಕಮತಿಗೆಯಲ್ಲೇ ಸಾಕಷ್ಟು ಸುಮಾರು ಒಂದು 70, 100, 100, 150 ಮಕ್ಕಳು ನನಗಿಲ್ಲಿ ಡೈಲಿ ಇರ್ತಾರೆ.
ಎಲ್ಲಿ ಇರ್ತಾರೆ?
ಹ್ಞೂ ಸರ್. ಆ ಸ್ಕೂಲಲ್ಲಿ ನಾನು ಈಗ ಹೆಡ್ ಮಾಸ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹ್ಞೂ
ಅಲ್ಲಿ ಸುಮಾರು 620 ಮಕ್ಕಳು ವಿದ್ಯಾರ್ಥಿಗಳಿದ್ದಾರೆ, 30 ಜನ ಸ್ಟಾಫ್ ಇದ್ದಾರೆ.
ಹ್ಞೂ ಹ್ಞೂ.
ಅವರೆಲ್ಲರ ಒಂದು ಸಹಕಾರದೊಂದಿಗೆ ನಾನು ಮುಖ್ಯ ಗುರುಗಳಾಗಿ ಸೇವೆಯನ್ನು ಅಲ್ಲಿ ಕೂಡ ಸಲ್ಲಿಸ್ತಾ ಇದ್ದೀನಿ. ಇಲ್ಲಿ ಬೆಳಗಿನ ಸಮಯದೊಳಗೆ 7ರಿಂದ 8:30 ತನಕ ಇಲ್ಲಿ ಕ್ಲಾಸನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಮತ್ತೆ 9:30ಗೆ ಶಾಲೆಯಲ್ಲಿ ಹೋಗಿ 9:30ರಿಂದ 4:30 ತನಕ ಶಾಲೆಯಲ್ಲಿ ಒಂದು ನನ್ನ ವೃತ್ತಿಯ ಕೆಲಸವನ್ನು ಮುಗಿಸ್ಕೊಂಡು ಮತ್ತೆ 5:30ಕ್ಕೆ ಇಲ್ಲಿ ಪ್ರಾರಂಭ ಮಾಡಿ ರಾತ್ರಿ 8 ಗಂಟೆವರೆಗೂ ಕೂಡ ಇಲ್ಲಿ ನಾನು ಈ ವಿದ್ಯಾರ್ಥಿಗಳಿಗೆ ಕ್ಲಾಸ್ ಮಾಡ್ತೀನಿ.
ಬಿಡುವಿಲ್ಲದ ವೇಳಾಪಟ್ಟಿ ನಿಮ್ಮದು. ಈಗ ದೈಹಿಕವಾಗಿ ನಿಮ್ಮ ವಿಚಾರ ಇರೋರಿಗೆ ನಮ್ಗೆ ಏನು ಮಾಡೋಕ್ಕಾಗಂಗಿಲ್ಲ ಅಂತ ಇರ್ತಾರೆ, ಅಂಥವ್ರಿಗೆ ನಿಮ್ಮ ಒಂದು ಸಲಹೆ?
ಹ್ಞೂ ಹಾಂ ಹಾಂ. ಯಾರು ನಮ್ಮ ಆತ್ಮಸ್ಥೈರ್ಯ ನಮ್ಗೆ ಎಲ್ಲವನ್ನು ಮಾಡಲಿಕ್ಕೆ ಸಾಧ್ಯ. ನಾವು ಆಗಂಗಿಲ್ಲ ಅಂತ ಕುಂತಂದ್ವಿ ಅಂದರೆ ನಾವು ದೈಹಿಕವಾಗಿ ಎಲ್ಲ ಸದೃಢರಿದ್ದರೂ ಯಾವುದೂ ಆಗೋದಿಲ್ಲ. ಆಗ್ತೈತಿ ಅಂತಿತ್ತಂದ್ರೆ ಎಲ್ಲವನ್ನ ಮಾಡಲಿಕ್ಕೆ ಸಾಧ್ಯ. ಏನೇ ಮಾಡಬೇಕಾದ್ರೂ ಇದು ಮನುಷ್ಯನಿಂದ ಮಾಡಲಿಕ್ಕೆ ಸಾಧ್ಯ. ಯಾವುದೇ ಪ್ರಾಣಿ ಪಕ್ಷಿಗಳಿಂದ ಇಂಥವೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಏನನ್ನಾದ್ರೂ ಮಾಡಬೇಕಾದ್ರೆ ಏನನ್ನಾದ್ರೂ ಗುರುತಿಸಬೇಕು, ಕಂಡು ಹಿಡಿಬೇಕು, ಒಂದು ಸಮಾಜಕ್ಕೆ ಉತ್ತಮವಾದ ಕೊಡುಗೆ ಕೊಡಬೇಕು ಅಂದರೆ ಅದು ಮನುಷ್ಯ ಜೀವಿಗೆ ಮಾತ್ರ. ಹಾಗಾಗಿ ನಾವು ದೈಹಿಕ ವಿಕಲತೆ ಅಧೀನಿ ಅಂತಕ್ಕಂಥ ಭಾವನೆ ನನ್ನಲ್ಲಿ ಇಲ್ಲ. ಮತ್ತು ನನ್ನ ಸುತ್ತಮುತ್ತಲೇ ಇರ್ತಕ್ಕಂತಹ ಎಲ್ಲ ನನ್ನ ಓಣಿಯಲ್ಲಿರ್ಬೋದು, ಗುರು ಹಿರಿಯರಿರ್ಬೋದು, ಎಲ್ಲರೂ ನಾನು ಭಾಳಷ್ಟು ಪ್ರೀತಿಯಿಂದ ಕಾಣ್ತಾ ಇರೋದೇ. ಯಾಕಂದರೆ ನನ್ನನ್ನು ಯಾವಾಗಲೂ ಅವರು ಅಂಗವಿಕಲತೆ ಅನ್ನೋ ಭಾವನೆಯನ್ನು ನೋಡಿಲ್ಲ. ಅದು ನನಗೆ ಸ್ಫೂರ್ತಿಯಾಗಿ ಇಲ್ಲಿವರೆಗೂ ಕೆಲಸವನ್ನು ಮಾಡಲಿಕ್ಕೆ ಆತ್ಮಸ್ಥೈರ್ಯ ಕೊಟ್ಟಿದೆ.
ಅದೇ ನಿಮ್ಮಂಥ ಇರೋರಿಗೆ ನೀವು ಏನು ಹೇಳ್ತೀರ ಅಂತ ಕೇಳಿದೆ.
ನನ್ನಂಥ ಇರೋರಿಗೂ ಕೂಡ ನಾನೇನು ಕೇವಲ ನಾನೊಬ್ಬ ಈಗ ಏನೋ ನನ್ನ ಒಂದು ಹಾದಿಯನ್ನು ಕಂಡುಕೊಂಡಿದ್ದೀನಿ, ನಾನು ಹೆಂಗೋ ಬದುಕಬೇಕಂತ ಹೊಂಟಿದ್ದೀನಿ, ಆದ್ರೆ ನಾವೊಬ್ಬನ ಬದುಕಿದ್ರೆ ಅರ್ಥ ಇರೋದಿಲ್ಲ ಅಂತ ತಿಳ್ಕೊಂಡು ನಮ್ಮ ವಿದ್ಯಾಪೀಠ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಡಿಯೊಳಗೆ ಉಮಾ ಕಣಿಕೇರಿ ಮೇಡಮ್ ಅವರು ಅಂತೇಳಿ ಅವರೊಬ್ಬರು ಒಳ್ಳೆ ಸಂಗೀತಗಾರರು.
ಹ್ಞೂ ಹ್ಞೂ ಹ್ಞೂ
ಅವರಲ್ಲಿ ಭಾಳಷ್ಟು ಒಳ್ಳೆ ಜ್ಞಾನ ಇತ್ತು. ಶ್ರೀಧರ್ ವಂದಾಲ್ ಅಂತೇಳಿ, ಮಂಕ್ನಿಯವರು ಅಂತೇಳಿ ಇದ್ರು, ಪಾಂಡು ಅವರೆಲ್ಲರ ಜೊತೆಗೂಡಿ ಈಗ ಪಂಡಿತ್ ಪುಟ್ಟರಾಜ ಗವಾಯಿಗಳ ಸಂಗೀತ ಪಾಠಶಾಲೆಯನ್ನು ತೆರೆದು 3ನೇ ವರ್ಷ ಅದು ಕೂಡ ಈಗ ಅವರು ಆ ಸಂಗೀತ ಪಾಠಶಾಲೆ ಅವರು ಕೂಡ ಅಂದ್ರಿದ್ದಾರೆ 3 ಜನ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವರಿಂದಲೇ ಇರ್ತಕ್ಕಂಥ ಜ್ಞಾನವನ್ನು ಹೊರಗೆ ಹಾಕಿದರೆ ನಮ್ಮ ಕಮಿಟಿಯೊಳಗೆ ಶಿಕ್ಷಣ ಸಂಗೀತದ ಒಂದು ಜ್ಞಾನ ಇನ್ನಟ್ಟು ಎಲ್ಲರಿಗೂ ಹಂಚಬೇಕು ಅನ್ನೋ ಉದ್ದೇಶ ಅದು ತೆಗೆದು ಈಗ ಅದು 3 ವರ್ಷ ಆಯಿತು, ಚೆನ್ನಾಗಿ ನಡೆದೈತೆ. ಪಂಡಿತ್ ಪುಟ್ಟರಾಜ ಗವಾಯಿಗಳ ಸಂಗೀತ ಪಾಠಶಾಲೆ ಅಂತೇಳಿ ಉಮಾ ಕಣ್ಕೇರಿ ಅವರ ನೇತೃತ್ವದೊಳಗೆ ಪ್ರಾರಂಭ ಮಾಡಿ ಸುಮಾರು 25-30 ಮಕ್ಕಳು ಅಲ್ಲಿ ಕಲಿತಾ ಇದ್ದಾರೆ ಈ ಸಂಗೀತವನ್ನು.
ಯಾ ಹ್ಞೂ ಹಾಂ ಹಾಂ ಹಾಂ
ನನ್ನ ಆಸೆ ಏನು, ಬಂದಂತಹ ಎಲ್ಲ ಮಕ್ಕಳು ನಂಗೆ ನವೋದಯ ಆಗಲಿ, ಮುರಾರ್ಜಿ ಆಗಲಿ, RMSA ಆಗಲಿ ಅನ್ನುವಂಥ ಆಸೆ ಇಟ್ಕೊಂಡು ನಾನು ಈ ಕ್ಲಾಸನ್ನು ಪ್ರಾರಂಭ ಮಾಡಿಲ್ಲ.
ಹ್ಞೂ
ಯಾವುದೇ ಮಕ್ಕಳಿಗೆ ಆಸೆ ಅಂಶ ಏನಂದರೆ, ಯಾವ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ದ ಮಕ್ಕಳನ್ನು ಕೂಡ ತಗೊಂಡು ಅವರನ್ನು ಒಟ್ಟೆ ಶಿಕ್ಷಣವಂತರನ್ನಾಗಿ ಮಾಡಬೇಕು. ಭಾಳಷ್ಟು ಜನ ಏನಿರ್ತಾರೆ, ಭಾಳಷ್ಟು ಟೆಸ್ಟ್ಗಳನ್ನು ತಗೊಂಡು ಒಳ್ಳೊಳ್ಳೆ ವಿದ್ಯಾರ್ಥಿಗಳನ್ನು ಚಲೋ ಅಂಕ ಪಡೆದವ್ರು ತಗೊಂಡು ಅವರನ್ನು ಯಾವುದೋ ಒಂದು ಸೆಲೆಕ್ಟ್ ಮಾಡಿ ನಾವು ಅಷ್ಟು ಸೆಲೆಕ್ಟ್ ಮಾಡ್ತೀವಿ, ನಾವು ಹಿಂಗೆ ಸೆಲೆಕ್ಟ್ ಮಾಡ್ತೀವಿ ಅಂತಕ್ಕಂಥ ತೋರಿಕೆಗೆ ಮಾಡುವಂಥ ಉದ್ದೇಶ ನಂದಲ್ಲ.
ಹ್ಞೂ
ಒಟ್ಟಾರೆಯಾಗಿ ಬಂದಂಥ ವಿದ್ಯಾರ್ಥಿಗಳು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕಲಿತು ತಮ್ಮ ಕಾಲ ಮೇಲೆ ತಾವು ನಿಂತು ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋದು ಆಸೆ ಇಟ್ಕೊಂಡೇ ನಾನು ಇದನ್ನು ಪ್ರಾರಂಭ ಮಾಡಿರೋದು. ನಾನು ಬದುಕಬೇಕು, ಅವರು ಬದುಕಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಇದು ಯಾವುದೇ ರೀತಿ ಇದರಿಂದ ನಾನು ಬಿಸ್ನೆಸ್ಸನ್ನಾಗಿ ಮಾಡಿಕೊಂಡಿದ್ದು ಅಲ್ಲ.
ಹಾಂ ಹಾಂ ಸೇವೆ, ಇದೊಂದು
ಸೇವೆಯನ್ನು ಮಾಡ್ತಾ ನಾನು ಬದುಕಬೇಕು. ಯಾಕಂದ್ರೆ ನನ್ನ ಕುಟುಂಬ ಇರೋದು ನನ್ನಿಂದಾನೇ.
ಹೌದು ಹೌದು.
ನಮ್ಮ ಕುಟುಂಬ, ನಮ್ಮ ಕುಟುಂಬದ ನಿರ್ವಹಣೆಗಾಗಿಯೇ ಈ ಒಂದು ಸೇವೆಯನ್ನು ಉತ್ತಮ ರೀತಿಯಲ್ಲಿ ಮಾಡ್ತಾ ಅದನ್ನು ನಮ್ಮ ಕುಟುಂಬ ನಡೆಸ್ಕೋಬೇಕಂತ ಮಾಡ್ಕೊತ ಹೊಂಟಿದ್ದೀವಿ.
ಹಾಂ. ಈಗ ನಿಮ್ಮ ಕುಟುಂಬದಲ್ಲಿ ಮತ್ತೆ ಎಷ್ಟು ಜನ ಇದ್ದಾರೆ ಸರ್?
ನಮ್ಮ ಕುಟುಂಬದಲ್ಲಿರೋರು ನಾವು 3 ಜನ ಇದ್ದೀವಿ.
ಹಾಂ
ಚಿಕ್ಕವನು ನಾನೇ, ಹಿರಿಯವಳು ನಮ್ಮ ಅಕ್ಕ ಇದ್ದಾಳೆ, ಅವಳು ಕೂಡ ಅಂಗವಿಕಲ, ಕಣ್ಣು ಕಾಣೋದಿಲ್ಲ.
ಹೌದು.
ನಮ್ಮ ಅಣ್ಣ ಒಬ್ಬರು, ಅವರು ಚೆನ್ನಾಗಿದ್ದಾರೆ, ಅವರು ಹೋಮ್ ಗಾರ್ಡ್ಸ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಹ್ಞೂ
ಅವ್ರಿಗೆ 4 ಮಕ್ಕಳಿದ್ದಾರೆ ಸರ್.
ಹ್ಞೂ ಹ್ಞೂ
ನನ್ನ ತಂದೆ ತಾಯಿ, ನಾನು, ನಮ್ಮ ಅಣ್ಣ, ನಮ್ಮ ಅಕ್ಕ ಎಲ್ಲರೂ ಕೂಡ್ಕೊಂಡು ನಾವು ಫ್ಯಾಮಿಲಿಯಲ್ಲಿ ಇದ್ದೀವಿ. ಒಟ್ಟಾರೆಯಾಗಿ ಇನ್ನೂ ಆಸೆಗಳು ಸಾಕಷ್ಟು ಅದಾವು. ಈ ಒಂದು ಸಂಸ್ಥೆಯಿಂದ ಬಡ ಜನರಿಗಾಗಿ ಒಂದಿಷ್ಟು ನಾನು ಹೋಗಿ ಬಂದೆ ಅನಾಥಾಶ್ರಮ. ಅಂದ್ರೆ ಯಾವ ಮಕ್ಕಳು ಅನಾಥವಾಗಿರ್ತಾವೋ ಅಂಥ ಮಕ್ಕಳನ್ನು ತಗೊಂಡು, ಯಾಕಂದ್ರೆ ಹಡದ ಮಕ್ಕಳಕ್ಕಿಂತ ಪಡೆದ ಮಕ್ಕಳು ಶ್ರೇಷ್ಠ ಅಂತ, ಅದಕ್ಕೋಸ್ಕರ ಅದನ್ನು ಮಾಡ್ಬೇಕಂತ ಸಾಕಷ್ಟು ಪ್ರಯತ್ನ ಪಟ್ಟೆ.
ಹ್ಞೂ ಹಾಂ ಹಾಂ
ಅದರಿಂದ ಸಾಕಷ್ಟು ನಿಯಮಗಳದಾವ, ರೂಲ್ಸ್ಗಳದಾವ, ಮತ್ತು ಅದಕ್ಕೆ ಆಗಿರ್ತಕ್ಕಂಥ ಜಾಗ ಬೇಕು.
ಹೌದು. ಹ್ಞೂ
ಅಷ್ಟು ನನ್ನ ಕಡೆಯಿಂದ ಆಗದೇ ಇರೋದಕ್ಕೆ ಸುಮ್ಮನೆ ಅದನ್ನು ತಲೆಯಲ್ಲಿ ಇಟ್ಕೊಂಡು ಕುಂತಿದ್ದೀನಿ. ಆ ದೇವರು ಯಾವಾಗ ನಮ್ಗೆ ಅದನ್ನು ಕೈಗೂಡಿಸ್ತಾನೋ, ನನ್ನ ಕೈಲಿ ಆಗು ಮಾಡುವಂಥ ಶಕ್ತಿ ಕೊಟ್ಟನಂದ್ರೆ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಕುಂತಿದ್ದೀನಿ.
ಹ್ಞೂ
ಆಗದೇ ಇದ್ದರೆ ಇದನ್ನೇ ಮುಂದುವರಿಸ್ತಾ ಹೋಗ್ತೀನಿ.
ಕಾಜಿ, ಭವಾನಿ ತಾಯಿಯ ಮೇಲೆ ಆಣೆ, ನೀನು ಕೇಳಿದ್ದನ್ನು ಕೊಡುವೆನು ಎಂದನು ಮಗ. ತಾಯಿ ಮನಸ್ಸಿನಲ್ಲೇ ಯೋಚಿಸುತ್ತಾ, ಕುಮಾರ, ಆಡಿದ ಮಾತಿನಂತೆ ನಾನು ಕೇಳಿದ್ದನ್ನು ಕೊಡಬೇಕು ಎಂದಳು. ನಾ ಓದಿದ್ದ ಅರ್ಥ ಆಯ್ತಾ ನಿಮ್ಗೆ? ಅರ್ಥ ಆತಾ? ನಾ ಕೇಳಿ ಹಂಗಾದ್ರೆ. ಬಾಲಕಿ ಏನಂತೇಳಿ ಇನ್ನೊಂದು ಸಮಾನಾರ್ಥಕ ಪದದಾಗ ಹೇಳ್ರಿ. ಬಾಲಕಿಗೆ ಏನಂತೀವಿ? ಹುಡುಗಿ. ಬಾಲಕಗ ಹೋಗಿ ತಾಯಿ ಪಕ್ಕ ಕುಂತು ಏನ್ ಹೇಳ್ತಾನೆ ನೋಡ್ರಿ. ಕುಂದ್ರು. ಅಮ್ಮ, ನನ್ನನ್ನು ಕರೆಸಿದ ಕಾರಣವೇನು?